ನೆಕ್ಸ್ಟ್ ಶುರು ಆಗದೆ ವಾಯುವಿಂದ ದಾಳಿ. ವಾಯುವಿಂದ ದಾಳಿ ಆಲ್ರೆಡಿ ಒಂದ್ಸಲ ಟೂ ತೌಸಂಡ್ ಟ್ವೆಂಟಿನಲ್ಲಿ ಅನುಭವಿಸ್ಬಿಟ್ವಿ. ಅದಕ್ಕಿಂತ ಮುಂಚೆ ಎರಡ್ ಸಾವಿರದ ಹನ್ನೊಂದರಲ್ಲೂ ಒಂದ್ಸಲ ಅನುಭವಿಸಿದ್ವಿ ಅನ್ಕೊಳ್ತೀನಿ. ಎರಡ್ ಸಾವಿರದ ಏಳರಲ್ಲೂ ಒಂದ್ಸಲ ಅನುಭವಿಸಿದ್ವಿ. ಆಂಥ್ರಾಕ್ಸ್ ಅಂತ ಒಂದ್ಸಲ ಬಂತು, ಇನ್ಯಾವುದೋ ಒಂದು ಕಾಯಿಲೆ ಅಂತ ಬಂತು, ಈಗ ಕರೋನಾ ಅಂತ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂತು. ಈ ಸಮಯದಲ್ಲಿ ಶೀತ ಗಾಳಿ ಅನ್ನೋದು ಒಂದು ಶುರುವಾಗಿದೆ. ನಮಸ್ಕಾರ ವೀಕ್ಷಕರೇ. ಪಂಚಭೂತಗಳಿಂದ ಭೂಮಿ ಮೇಲೆ ದಾಳಿ. ಏನಿದು ಪಂಚಭೂತಗಳು? ಭೂಮಿ ಮೇಲೆ ಪಂಚಭೂತಗಳು ನೀರು, ಗಾಳಿ, ಅಗ್ನಿ, ಭೂಮಿ, ಆಕಾಶ. ಈ ಐದರಿಂದ ಭೂಮಿ ಮೇಲೆ ದಾಳಿ ಆಗುತ್ತೆ, ಅನಾಹುತಗಳಾಗುತ್ತೆ ಅಂತ ಕಾಲಜ್ಞಾನಿಗಳು ಬರೆದಿದ್ರು. ಎಷ್ಟೆಷ್ಟೋ ಥಿಯರಿಗಳು, ಪ್ರಾಸ್ಪೆರಿಟಿ ಥಿಯರಿಗಳು ಹೇಳ್ತಾ ಇರೋದೇ, ಪ್ರಿಡಿಕ್ಷನ್ಗಳು ಹೇಳ್ತಾ ಇರೋದೇ. ಇನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುರು ಆದ್ರೆ ಎರಡ್ ಸಾವಿರದ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಅಂದ್ರೆ ಲೆಕ್ಕ ಹಾಕೊಳ್ಳಿ. ಬಟ್ ಈಗ ನೋಡ್ತಾ ಇರೋದು, ನಾವು ಕಣ್ಮುಂದೆ ಕೇಳ್ತಾ ಇರೋದು, ಇದನ್ನೆಲ್ಲ ನೋಡ್ತಾ ಇದ್ರೆ ಹೌದು, ದಾಳಿಗಳು ಅನ್ನೋದು ಭೂಮಿ ಮೇಲೆ ಶುರುವಾಗಿದೆ ಅನ್ನೋದು ಅರ್ಥ ಆಗುತ್ತೆ. ಎಕ್ಸಾಂಪಲ್ ಕೊಟ್ಟು ಹೇಳ್ಬೇಕು ಅಂದ್ರೆ ನಿಮ್ಗೆ, ಮೊದಲನೇದಾಗಿ ಜಲದಿಂದ ದಾಳಿ, ಪ್ರವಾಹಗಳು ಕಾಡ್ತು, ಚಂಡಮಾರುತಗಳು ಬಂತು, ಕೆಲವೊಂದು ಕಡೆ ಸಣ್ಣದಾಗಿ ಸುನಾಮಿಗಳು ಬಂದು ನೀರು ಬಂದು ಕೊಚ್ಕೊಂಡು ಹೋಗಿದೆ. ಅಂದ್ರೆ ನಾವು ಬೇರೆ ಬೇರೆ ದೇಶಗಳಲ್ಲೂ ನೋಡ್ಬೋದು, ಯು ಎಸ್ ಎನಲ್ಲಿ, ಸ್ಪೇನಲ್ಲಿ, ಜರ್ಮನಿನಲ್ಲಿ, ಚೈನಾದಲ್ಲಿ, ನಮ್ಮ ದೇಶದಲ್ಲೂ ಎಷ್ಟೋ ಕಡೆ ನೀರು ಅನ್ನೋದು ಬಂದು ಯಾವ ತರ ಕೊಚ್ಕೊಂಡೋಯ್ತು. ಮಳೆನೇ ನೋಡದೇ ಇರುವಂತ ಎಷ್ಟೋ ದೇಶಗಳು, ಎಕ್ಸಾಂಪಲ್ ಸೌದಿ ಅರೇಬಿಯಾ, ಕಡೆ ದುಬೈ, ಕಡೆ ಕೊತಾರು, ಈ ದೇಶಗಳಲ್ಲಿ ಮಳೆನೇ ನೋಡಿಲ್ದೇ ಇರೋರು, ಅಪರೂಪಕ್ಕೆ ಯಾವಾಗಲೂ ಒಂದ್ಸಲ ಸಣ್ಣದಾಗಿ ಮಳೆ ನೋಡಿರುವಂಥ ದೇಶಗಳಲ್ಲಿ ಪ್ರವಾಹ ಅನ್ನೋದು ಬಂತು. ಇದೆಲ್ಲ ಕೂಡ ಜಲದಿಂದ ಆಗುವಂಥ ದಾಳಿ. ಜಲದಿಂದ ದಾಳಿ ಆಗುತ್ತೆ, ಅದರಿಂದ ಜನ ಸಾಯ್ತಾರೆ ಅಂತ ಹೇಳಿದ್ರೆ ಎಷ್ಟು ಜನ ಸತ್ರು ಯಾರಿಗೂ ಕೂಡ ಲೆಕ್ಕ ಗೊತ್ತಿಲ್ಲ. ಒಟ್ನಲ್ಲಿ ಪರಿವರ್ತನೆ ಸಮಯದಲ್ಲಿ ಪಂಚಭೂತಗಳು ರಿಯಾಕ್ಟ್ ಮಾಡೋದಕ್ಕೆ ಶುರು ಆಗುತ್ತೆ. ಭೂಮಿ ಮೇಲೆ ಪಂಚಭೂತಗಳಿಲ್ಲದೆ ಏನೂ ಆಗೋದಿಲ್ಲ ಅಂತ ಹೇಳ್ತಾರಲ್ಲ, ಆ ಪಂಚಭೂತಗಳಿಂದ ಭೂಮಿ ಮೇಲೆ ದಾಳಿ ಅನ್ನೋದು ಆಗ್ತಾ ಇದೆ. ಅದನ್ನ ಅನುಭವಿಸೋರು ಮನುಷ್ಯರ ಕರ್ಮ ಬಿಡಿ, ಅವರವರ ಕರ್ಮನ ಅವ್ರು ಅನುಭವಿಸ್ಲೇಬೇಕು ಅಂತಾರಲ್ಲ, ಆ ರೀತಿ ಜಲದಿಂದ ದಾಳಿ ಅನ್ನೋದು ಎಲ್ಲಾ ಕಡೆ ನಡೀತಾ ಇದೆ. ಜನ ಅದಕ್ಕೆ ಸಾಯ್ತಾ ಇದ್ದಾರೆ, ಒದ್ದಾಡ್ತಾನೆ ಇದ್ದಾರೆ, ಅದರಿಂದ ಆಚೆ ಬರೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಶುರು ಆಗದೆ ವಾಯುವಿಂದ ದಾಳಿ. ವಾಯುವಿಂದ ದಾಳಿ ಆಲ್ರೆಡಿ ಒಂದ್ಸಲ ಟೂ ತೌಸಂಡ್ ಟ್ವೆಂಟಿನಲ್ಲಿ ಅನುಭವಿಸ್ಬಿಟ್ವಿ. ಅದಕ್ಕಿಂತ ಮುಂಚೆ ಎರಡ್ ಸಾವಿರದ ಹನ್ನೊಂದರಲ್ಲೂ ಒಂದ್ಸಲ ಅನುಭವಿಸಿದ್ವಿ ಅನ್ಕೊಳ್ತೀನಿ. ಎರಡ್ ಸಾವಿರದ ಏಳರಲ್ಲೂ ಒಂದ್ಸಲ ಅನುಭವಿಸಿದ್ವಿ. ಆಂಥ್ರಾಕ್ಸ್ ಅಂತ ಒಂದ್ಸಲ ಬಂತು, ಇನ್ಯಾವುದೋ ಒಂದು ಕಾಯಿಲೆ ಅಂತ ಬಂತು, ಈಗ ಕರೋನಾ ಅಂತ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂತು. ಈ ಸಮಯದಲ್ಲಿ ಶೀತ ಗಾಳಿ ಅನ್ನೋದು ಒಂದು ಶುರುವಾಗಿದೆ. ಈಗ ಆಲ್ರೆಡಿ ಇನ್ನ ಡಿಸೆಂಬರ್ ಸ್ಟಾರ್ಟಿಂಗ್, ನವೆಂಬರ್ ಎಂಡಲ್ಲಿ ಇದ್ದೀವಿ. ಈ ಟೈಮ್ನಲ್ಲೇ ಶೀತ ಗಾಳಿ ಅನ್ನೋದು ಯಾವ ಮಟ್ಟಕ್ಕೆ ಬೀಸ್ತಾ ಇದೆ ನೋಡ್ತಾ ಇದ್ದೀರಾ. ಇನ್ನ ಹೋಗ್ತಾ ಹೋಗ್ತಾ ಇದರ ಪ್ರಭಾವ ಅನ್ನೋದು ಜಾಸ್ತಿ ಆಗುತ್ತೆ. ಒಂದೊಂದು ಕಡೆ ಜನ ಬದುಕೋದಕ್ಕೆ ಆಗೋದಿಲ್ಲ, ಉಸಿರಾಟ ತೊಂದರೆಯಿಂದ ಜನ ಸಾಯ್ತಾರೆ. ಸೈನಸ್ ಇಶ್ಯೂ ಇರೋರೆಲ್ಲ ಉಸಿರಾಡೋದಕ್ಕೆ ಕಷ್ಟಪಟ್ಟು ಪಟ್ಟು ಸಾಯ್ತಾರೆ ಅಂತಾನೆ ಡೆಲ್ಲಿ ಪ್ಲಸ್ ಬೇರೆ ಬೇರೆ ನಾರ್ತ್ ಇಂಡಿಯಾದ ಬಗ್ಗೆ ಮಾತಾಡೋದಾದ್ರೆ ಇಂಡಿಯಾದಲ್ಲಿ ನಾರ್ತ್ ರೀಜನ್ ಅಲ್ಲಿ ಉಸಿರಾಡೋ ಗಾಳಿಯಿಂದ ಜನ ಸಾಯ್ತಾ ಇದ್ದಾರೆ. ಅಲ್ಲಿಂದ ಊರು ಬಿಟ್ಟು ಹೋಗಿ, ರಾಜ್ಯನೇ ಬಿಟ್ಟು ಹೋಗಿ ಅಂತ ಡಾಕ್ಟರ್ಗಳು ಹೇಳ್ತಾರೆ ಅಂದ್ರೆ ಏಂತಕ್ಕೆ ಅಂತ ಅರ್ಥ ಮಾಡ್ಕೋಬೇಕಲ್ಲ. ಇದು ನಾವ್ ಹೇಳ್ತಾ ಇಲ್ಲ, ನೀವು ಬೇಕಾದ್ರೆ ಯಾವ ಆರ್ಟಿಕಲ್ ತೆಗೆದು ನೋಡಿದ್ರು ಒಂದೇ ಹೇಳೋದು, ಡೆಲ್ಲಿ ಸರೌಂಡಿಂಗು ಬೇಡ, ಪಶ್ಚಿಮ ಬಂಗಾಳ ಸರೌಂಡಿಂಗು ಈ ಕಡೆ ಎಲ್ಲ ತಗೊಳ್ಳೋದಾದ್ರೆ ಶೀತ ಗಾಳಿಯಿಂದ ವರ್ಷಕ್ಕೆ ಏನಿಲ್ಲ ಅಂದ್ರು ಒಂದು ಅಂದಾಜು ಲೆಕ್ಕಾಚಾರದಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸಾಯ್ತಾ ಇದ್ದಾರೆ. ಲೆಕ್ಕ ಸಿಗೋದಿಲ್ಲ ಅಷ್ಟೇ. ಈ ಶೀತ ಗಾಳಿ ಪ್ರಭಾವ ಈ ವರ್ಷ ಇನ್ನ ಜಾಸ್ತಿ ಆಗ್ತಾ ಹೋಗುತ್ತೆ. ಗಾಳಿಯಿಂದ ಜನರಿಗೆ ದಾಳಿ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಒಟ್ನಲ್ಲಿ ಬೆಂಕಿ ಆ ಜಲದಿಂದ ದಾಳಿ ಅನ್ನೋದನ್ನ ನೋಡಿದೀವಿ. ಇನ್ನ ಮುಂದಿನ ವರ್ಷ ಆದ ಮೇಲೆ ಇನ್ನ ಜಾಸ್ತಿ ಆಗ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ನಾಲ್ಕು ಕ್ರೂಷಿಯಲ್ ಅಂತಾನೆ ಕರೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶುರುವಾಗಿದೆ ಪ್ರವಾಹಗಳು. ಇನ್ನ ಮುಂದಿನ ವರ್ಷ ಆದ್ಮೇಲೆ ಇನ್ನ ಜಾಸ್ತಿ ಆಗ್ಬೋದು ಬಿಡಿ. ಒಟ್ನಲ್ಲಿ ಇವುಗಳಿಂದ ದಾಳಿ ಆಗ್ತಾ ಇದೆ, ಗಾಳಿಯಿಂದ ದಾಳಿ ಆಗ್ತಾ ಇದೆ. ಶೀತ ಗಾಳಿ ಡಿಸೆಂಬರ್ ಎಂಡು ಜನವರಿನಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಅದರಲ್ಲೂ ಜನವರಿ ಫಿಫ್ಟೀನ್ತ್ ಇಂದ ಫೆಬ್ರವರಿ ಫಿಫ್ಟೀನ್ತ್ ಒಂದು ಪೀರಿಯಡ್ ಏನೋ ಮೆನ್ಷನ್ ಮಾಡಿದ್ರು ಯಾರೋ ಒಬ್ರು ಒಂದು ಪ್ರೋಗ್ರಾಮ್ ಅಲ್ಲಿ. ಒಂದೊಂದು ಪ್ರೋಗ್ರಾಮ್ ನಾನು ತೋರ್ಸೋದಕ್ಕಾಗೋದಿಲ್ಲ, ಕಾಪಿರೈಟ್ ಇಶ್ಯೂ ಯೂಟ್ಯೂಬಲ್ಲಿ ತುಂಬಾ ಇದೆ ಅದು. ಅದರಿಂದ ಜನವರಿ ಫಿಫ್ಟೀನ್ತ್ ಇಂದ ಮಾ ಫೆಬ್ರವರಿ ಫಿಫ್ಟೀನ್ತ್ ಈ ಟೈಮ್ ಇದೆಯಲ್ಲ, ತುಂಬಾ ಪೀಕ್ ಆಗುತ್ತೆ. ಕೆಲವಷ್ಟು ಕಾಯಿಲೆಗಳು ಸ್ಪ್ರೆಡ್ ಆಗುತ್ತೆ ಅಂತಾನೂ ಹೇಳಿದ್ದಾರೆ. ಇನ್ನು ಡಿಸೆಂಬರ್ ಫಿಫ್ಟೀನ್ತ್ ಸೆವೆಂಟೀನ್ತ್ ಇರಬೇಕು, ಆ ಟೈಮ್ ಆದ ಮೇಲೆ ಇನ್ನು ಕಾಯಿಲೆಗಳು ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಬೇರೆ ಬೇರೆ ದೇಶಗಳಿಂದ ಅಂತಾನೂ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಐಸ್ ಅನ್ನೋದು ಕರಗಿ ಬರ್ತಾ ಇರೋದ್ರಿಂದ ಶೀತಗಾಳಿ ಜಾಸ್ತಿ ಆಗಿರ್ಬೋದು, ಕ್ಲೈಮೇಟ್ ಚೇಂಜ್ ಎಲ್ಲ ಇದಕ್ಕೆ ಕಾರಣ ಅಂತಾನೂ ಎಲ್ಲರೂ ಹೇಳ್ತಾರೆ. ಬಟ್ ಕಾಲಜ್ಞಾನಿಗಳು ಅವಾಗಲೇ ಹೇಳಿದ್ರಲ್ಲ, ಹೌದು ಈ ತರ ಆಗುತ್ತೆ, ಪಂಚಭೂತಗಳಿಂದ ದಾಳಿ ಆಗುತ್ತೆ ಅಂತ. ಅಂಥದ್ದು ಈಗ ಗಾಳಿಯಿಂದ ದಾಳಿ ಆಗ್ತಾ ಇದೆ, ನೋಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಹೋಗೋದಾದ್ರೆ ಅಗ್ನಿಯಿಂದ ದಾಳಿ. ಅಗ್ನಿಯಿಂದ ದಾಳಿ ಅಲ್ಲಲ್ಲೇ ಒಂದೊಂದ್ ಕಡೆ ಕಾಣಿಸ್ಕೊಳ್ತಾ ಇದೆ. ಇನ್ನು ನೆಕ್ಸ್ಟ್ ಲೆವೆಲ್ ನಮಗ್ ಕಾಣಿಸ್ಬೇಕು ಅಂದ್ರೆ ಮಾರ್ಚ್ ಮುಗಿಬೇಕು, ಆ ಟೈಮ್ಗೆ ಅಗ್ನಿಯಿಂದ ದಾಳಿ, ಸೂರ್ಯನಿಂದ ಯಾವ ತರ ಬಿಸಿ ಅನ್ನೋದು ತಟ್ಟುತ್ತೆ ಅನ್ನೋದು ಗೊತ್ತಾಗುತ್ತೆ. ಸೂರ್ಯನಿಂದ ಎಷ್ಟೆಷ್ಟೋ ವೇವ್ಸ್ ಬಂದು ಅದು ಭೂಮಿ ತಟ್ಟಲಿಲ್ಲ ಅಂತ ಏನೇನೋ ಕಮೆಂಟ್ಗಳು ನಾವು ಮಾತಾಡ್ಬೋದು. ಆದ್ರೆ ಯಾವ್ದಾವ್ದೋ ಭಾಗದಲ್ಲಿ ತಟ್ಟಿದೆ, ಆ ವಿಷಯಗಳನ್ನ ಆಚೆ ಬಿಟ್ಕೊಡುವಂಥ ಕೆಲಸ ಸೈಂಟಿಸ್ಟ್ಗಳು ಮಾಡ್ತಾ ಇಲ್ಲ. ಜನ ಹೆದರ್ತಾರೆ, ಭಯ ಬೀಳ್ತಾರೆ ಅಂತ. ಆದ್ರಿಂದ ಭೂಮಿಗೆ ತೊಂದರೆನೂ ಆಗಿದೆ. ಆ ಇಂಪ್ಯಾಕ್ಟ್ ಇಂದ ಭೂಮಿನಲ್ಲಿ ಬದಲಾವಣೆಗಳು ಬೇಗ ಆಗ್ತಾ ಇದೆ. ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ಒಂದೊಂದು ಕಡೆ ಯಾವ್ಯಾವ್ದು ದಿಕ್ಕಿನಲ್ಲಿ ಹೋಗೋ ಪ್ರಯತ್ನ ಮಾಡ್ತಾ ಇದೆ. ಜೊತೆಗೆ ಲಾವಾ ಹರಿಯೋ ದಿಕ್ಕಲ್ಲಿ ಸಣ್ಣದಾಗಿ ವೇರಿಯೇಷನ್ ಆಗಿದೆ. ಅಲ್ಲಲ್ಲೇ ಲಾವಾ ಉಕ್ಕೋದಕ್ಕೆ ಶುರುವಾಗಿದೆ. ಅಗ್ನಿ ಪರ್ವತಗಳು ಬಾಯಿ ಬಿಡ್ತಾ ಇರೋದನ್ನ ನೋಡಿರ್ತೀರಾ, ನಾನು ತೋರಿಸಿದ್ದೀನಿ. ಇಂಡೋನೇಷ್ಯಾ ಅಗ್ನಿ ಪರ್ವತ ಆಗಿರ್ಬೋದು, ಐಸ್ಲ್ಯಾಂಡ್ ಅಗ್ನಿ ಪರ್ವತ ಆಗಿರ್ಬೋದು, ಫಿಲಿಪೈನ್ಸ್, ಈ ಕಡೆ ಎಲ್ಲ ಅಗ್ನಿ ಪರ್ವತಗಳು ಸಣ್ಣದಾಗಿ ಬಾಯಿ ಬಿಡೋದಕ್ಕೆ ಶುರುವಾಗಿದೆ. ಇದೆಲ್ಲ ಕೂಡ ಫ್ಯೂಚರಲ್ಲಿ ಆಗುವಂತ ಅಗ್ನಿ ದಾಳಿಗೆ ಒಂದು ಮುನ್ಸೂಚನೆ. ಇನ್ನು ಸೂರ್ಯನಿಂದ ಫ್ಲೇರ್ಸ್ಗಳು ಬರುತ್ತೆ, ಅದರಿಂದ ಇಂಪ್ಯಾಕ್ಟ್ಗಳು ಜಾಸ್ತಿನೇ ಆಗುತ್ತೆ. ಪ್ಲಸ್ ಬಿಸಿಲನ್ನ ತಡೆಯೋದಕ್ಕಾಗದೆ ಜನ ಸಾಯ್ತಾರೆ, ಅಂಥದ್ದು ಅನಾಹುತಗಳು ಜಾಸ್ತಿ ಆಗುತ್ತೆ. ಇದೆಲ್ಲ ಅಗ್ನಿಯಿಂದ ಆಗುವಂತ ದಾಳಿ.
ಜಲ ಆಯ್ತು, ವಾಯು ಆಯ್ತು, ಅಗ್ನಿ ಆಯ್ತು. ನೆಕ್ಸ್ಟ್ ಬಂದ್ರೆ ಭೂಮಿಯಿಂದ ಆಗುವಂತ ದಾಳಿ. ಈ ಭೂಮಿ ದಾಳಿನಲ್ಲಿ ಅರ್ಥ್ಕ್ವೇಕ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ, ಲ್ಯಾಂಡ್ ಸ್ಲೈಡ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ, ಸುನಾಮಿನೂ ಬರ್ಬೋದು. ಸುನಾಮಿಗೂ ಅರ್ಥ್ಕ್ವೇಕ್ಗೂ ಸಂಬಂಧ ಇರೋದ್ರಿಂದ ಭೂಮಿ ಒಳಗಡೆ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಇಂದ ಇವೆಲ್ಲ ಆಗ್ತಾ ಹೋದಾಗ ಸುನಾಮಿಗಳು ಏಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ಜಲದಾಳಿಗೂ ಕಾರಣ ಆಗುತ್ತೆ. ಒಟ್ಟಿನಲ್ಲಿ ಈ ಅರ್ಥ್ಕ್ವೇಕ್ ಅನ್ನೋದು ಮನುಷ್ಯನ ಕಾಡುತ್ತೆ ಅನ್ನೋದು ಕಾಲಜ್ಞಾನಿಗಳ ವಾದ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕ್ರೂಷಿಯಲ್ ಪೀರಿಯಡ್ ಅಂತಾನೆ ಹೇಳ್ತಾರೆ. ಅರ್ಥ್ಕ್ವೇಕ್ ಇಂದ ಜನ ಜಾಸ್ತಿ ಒದ್ದಾಡ್ಬೇಕಾಗತ್ತೆ. ಭೂಮಿ ಒಳಗಡೆ ಆಗ್ತಾ ಇರೋ ಮ್ಯಾಗ್ನೆಟಿಕ್ ಮೂವ್ಮೆಂಟು ಆ ಥರ ಇದೆ, ಪೋಲ್ ಶಿಫ್ಟ್ ಜಾಸ್ತಿ ಆಗ್ತಾ ಇರೋದು ಅದಕ್ಕೆ ಕಾರಣ ಆಗಿದೆ. ಒಟ್ಟಿನಲ್ಲಿ ಭೂಮಿನಲ್ಲಿ ಅರ್ಥ್ಕ್ವೇಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನ ಆಕಾಶದಿಂದ ದಾಳಿ ಐದನೇದು. ಆಕಾಶದಿಂದ ಯಾವ ಥರ ದಾಳಿ ಆಗುತ್ತೆ? ಧೂಮಕೇತುಗಳು ಮೊದಲು ಕಡಿಮೆ ಕಾಣಿಸ್ತಾ ಇದ್ವೇನೋ, ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ತಾ ಇದ್ದಾವೆ. ಅಲ್ಲಲ್ಲೇ ಧೂಮಕೇತುಗಳು ಬಂದು ಹೋಗ್ತಾ ಇದ್ದಾವೆ. ಎಲ್ಲ ಎಲ್ಲೋ ಒಂದೊಂದು ಭೂಮಿನಲ್ಲಿ ಬೀಳ್ತಾ ಇದ್ದಾವೆ. ಆದ್ರೆ ಭೂಮಿನಲ್ಲಿರುವಂಥ ಒಂದು ಫ್ರಿಕ್ಷನ್, ಓಝೋನ್ ಲೇಯರು, ಇನ್ನು ಬೇರೆ ಬೇರೆ ಫ್ರಿಕ್ಷನ್ ಇಂದ ಅದು ದಪ್ಪದಾಗಿರೋದು ಬರೋಷ್ಟು ಪುಡಿ ಪುಡಿಯಾಗಿ ಸಣ್ಣದಾಗಿ ಬಿದ್ದಿರ್ಬೋದು, ಮಳೆ ಜೊತೆ ಸೇರ್ಕೊಂಡು ಸಣ್ಣದಾಗಿ ನಮಗೆ ಬೂದಿ ರೂಪದಲ್ಲಿ ಬಿದ್ದಿದೆ. ಅದನ್ನ ಬಿಟ್ಟು ದೊಡ್ಡ ದೊಡ್ಡ ಧೂಮಕೇತುಗಳು ಮುಂದಿನ ದಿನಗಳಲ್ಲಿ ಕಾಣಿಸ್ಕೊಳ್ಳುತ್ತೆ, ಭೂಮಿ ಮೇಲೆ ಬೀಳೋ ಚಾನ್ಸಸ್ ಇರುತ್ತೆ ಅಂತಾನೆ ಹೇಳಿದ್ದಾರೆ. ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಒಂದು ಡೇಟ್ಗೆ ಮೇಜರ್ ಇಂಪ್ಯಾಕ್ಟ್ ಧೂಮಕೇತುವಿಂದ ಆಗುತ್ತೆ ಅಂತ ಒಂದು ಡೇಟನ್ನು ಕೂಡ ಸೈಂಟಿಸ್ಟ್ಗಳು ಹೇಳಿದ್ದಾರೆ. ಒಂಚೂರು ವೇರಿಯೇಷನ್ ಆಗ್ಬೋದು ಬಿಡಿ. ಒಟ್ಟಿನಲ್ಲಿ ಆಕಾಶದಿಂದ ದಾಳಿ ಆಗುತ್ತೆ ಅನ್ನೋದಕ್ಕೆ ಧೂಮಕೇತುಗಳು. ಅದನ್ನ ಬಿಟ್ರೆ ಯುದ್ಧಗಳು ನಡೆದಾಗ ಎಲ್ಲೆಲ್ಲಿಂದನೋ ಬಂದು ಬಾಂಬ್ಗಳು ಬಂದು ಬೀಳುತ್ತೆ, ಇದು ಕೂಡ ಆಕಾಶದಿಂದ ಆಗುವಂತ ದಾಳಿನೇ. ಇನ್ನ ಮೂರನೇದು ಏಲಿಯನ್ಸ್ಗಳಿಂದ ಮನುಷ್ಯರ ಮೇಲೆ ದಾಳಿ ಆಗತ್ತಾ? ಏಕೆ ಅಂದ್ರೆ ಮೊನ್ನೆ ಒಂದು ಪ್ರೋಗ್ರಾಮಲ್ಲಿ ನಾನು ತಿಳಿಸಿದ್ದೆ, ಯಾವುದೋ ಒಂದು ಸ್ಯಾಟಲೈಟು, ಆ ಸ್ಯಾಟಲೈಟು ಸೆನ್ಸ್ ಮಾಡಿದೆ ಏನಂದ್ರೆ ಸುಮಾರು ಒಂದು ಐನೂರಕ್ಕೂ ಜಾಸ್ತಿ ವಸ್ತುಗಳು, ಆಸ್ಟ್ರಾಯ್ಡ್ ತರ ಇರುವಂಥ ವಸ್ತುಗಳು ಭೂಮಿಯಿಂದ ಸ್ವಲ್ಪ ದೂರದಲ್ಲಿ ಮೂವ್ ಆಗ್ತಾ ಇದ್ದಾವೆ. ಎಷ್ಟೋ ಕಿಲೋಮೀಟರ್ ದೂರದಲ್ಲಿ ಮೂವ್ ಆಗ್ತಾ ಇದಾವೆ ಬಿಡಿ, ಲಕ್ಷ ಕಿಲೋಮೀಟರ್ ದೂರಕ್ಕಿಂತ ಜಾಸ್ತಿ ದೂರದಲ್ಲಿ ಮೂವ್ ಆಗ್ತಾ ಇದಾವೆ. ಆದ್ರೆ ಒಂದೇ ಪಾತಲ್ಲಿ ಒಂದೇ ಸ್ಪೀಡಲ್ಲಿ ಮೂವ್ ಆಗ್ತಾ ಇದಾವೆ. ನಾರ್ಮಲ್ ಆಗಿ ಆಸ್ಟ್ರಾಯ್ಡ್ಸು ಅನ್ನೋದಾದ್ರೆ ಧೂಮಕೇತುಗಳು ಇಲ್ಲ ಉಪಗ್ರಹಗಳು ಏನೇನೋ ಅನ್ನೋದಾದ್ರೆ ಈ ಮಂಗಳ ಮತ್ತೆ ಗುರುಗ್ರಹದ ಮಧ್ಯೆ ಎಷ್ಟೆಷ್ಟೋ ಇದಾವೆ, ಅವುಗಳು ಲಕ್ಷಾಂತರ ಇದಾವೆ, ಅವುಗಳೆಲ್ಲ ಮೂವ್ ಆಗ್ತಾ ಇರುತ್ತೆ. ಆದ್ರೆ ಅವುಗಳ ಸ್ಪೀಡ್ ಅನ್ನು ವೇರಿಯೇಷನ್ ಆಗಿ ಇರುತ್ತೆ. ಒಂದೇ ಸ್ಪೀಡಲ್ಲಿ ಒಂದೇ ಪಾತಲ್ಲಿ ಅವುಗಳು ಮೂವ್ ಆಗೋದಿಲ್ಲ. ಒಂದೇ ಸ್ಪೀಡಲ್ಲಿ ಒಂದೇ ಪಾತಲ್ಲಿ ಮೂವ್ ಆಗ್ತಾ ಇದೆ ಅಂದ್ರೆ it might be alien spaceship ಅಂತಾನೆ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಎಲ್ಲರೂ ಹೇಳ್ತಾ ಇಲ್ಲ, ಒಂದ್ ಇಬ್ರು ಮೂರು ಜನ ಆರ್ಟಿಕಲ್ ಅಲ್ಲಿ ಇದನ್ನ ಸ್ಟಡಿ ಮಾಡಿ ಹೇಳಿದ್ದಾರೆ. It might be chances ಇರಬಹುದು. ಆಸ್ಟ್ರಾಯ್ಡ್ಗಳು ಯಾವತ್ತೂ ಕೂಡ ಒಂದೇ ಪಾತಲ್ಲಿ ಮೂವ್ ಆಗೋದಿಲ್ಲ, ಅದು ಒಂದೇ ಸ್ಪೀಡಲ್ಲಿ ಮೂವ್ ಆಗೋದಿಲ್ಲ. ಒಂದೇ ಸ್ಪೀಡು ಒಂದೇ ಪಾತಲ್ಲಿ ಮೂವ್ ಆಗ್ತಾ ಇದಾವೆ ಅಂದ್ರೆ it might be alien spaceship. ಅವು ಏನೋ ಒಂದು ಕಾರಣಕ್ಕೆ ಭೂಮಿ ಕಡೆ ಬರ್ತಾ ಇದ್ದಾವೆ ಅಂತ ಒಂದು ಮೆನ್ಷನ್ ಮಾಡಿ ಹೇಳಿದ್ದಾರೆ. ಒಟ್ಟಿನಲ್ಲಿ ಇವುಗಳಿಂದ ದಾಳಿ ಆಗುತ್ತೋ ಇಲ್ಲ ರಕ್ಷಣೆ ಆಗುತ್ತೋ, ಭೂಮಿನಲ್ಲಿ ಆಗುವಂತಹ ಅನಾಹುತಗಳಿಗೆ ಕಾರಣ ಆಗುತ್ತೋ, ಒಟ್ಟಿನಲ್ಲಿ ನಮ್ಗೆ ಅರ್ಥ ಆಗಿದ್ದು ಜಲದಿಂದ ಪ್ರವಾಹಗಳು, ಚಂಡಮಾರುತಗಳು, ಸುನಾಮಿ ಇದೆಲ್ಲ ಕಾಣುತ್ತೆ. ಇನ್ನ ಗಾಳಿಯಿಂದ ಡಿಸೀಸಸ್ಗಳು ಬರುತ್ತೆ, ಉಸಿರಾಟದ ತೊಂದರೆ ಬರುತ್ತೆ, ಶೀತ ಗಾಳಿ ಕಾಡುತ್ತೆ, ಭಯಂಕರ ಕಾಯಿಲೆಗಳು ಹರಡ್ತಾ ಹೋಗುತ್ತೆ. ಇನ್ನು ಮೂರನೇದು ಅಗ್ನಿಯಿಂದ, ಅಗ್ನಿ ಪರ್ವತಗಳು ಸಿಡಿಯುತ್ತೆ, ಪ್ಲಸ್ ಬಾಂಬ್ಗಳು ಬೀಳ್ಬೋದು, ಬೇರೆ ಬೇರೆ ಅನಾಹುತಗಳು, ಬಿಸಿಲು ಜಾಸ್ತಿಯಾಗಿ ರಣರಣ ಬಿಸಿಲು ಅಂತ ಜನ ಸಾಯ್ಬೋದು. ಇನ್ನು ಭೂಮಿ ಅರ್ಥ್ಕ್ವೇಕ್ಗಳಾಗೋದು, ಈ ಪೋಲ್ ಶಿಫ್ಟ್ ಆಗೋದು, ಇದೆಲ್ಲದು ಕೂಡ ಭೂಮಿಯಿಂದ ಆಗುತ್ತೆ. ಐದನೇದು ಆಕಾಶದಿಂದ ಧೂಮಕೇತುಗಳು, ಆಸ್ಟ್ರಾಯ್ಡ್ಗಳು, ಬೇರೆ ಬೇರೆ ಇದೆಲ್ಲ ಆಕಾಶದಿಂದ ದಾಳಿ ಆಗುತ್ತೆ. ಒಟ್ಟಿನಲ್ಲಿ ಪಂಚಭೂತಗಳಿಂದ ಭೂಮಿ ಮೇಲೆ ದಾಳಿ ಅಂತ ಬರೆದಿದ್ರು. ಅಂಥದ್ದನ್ನ ಈಗ ನಾವು ಸ್ಟಾರ್ಟಿಂಗ್ ಸ್ಟೇಜ್ ಅನುಭವಿಸ್ತಾ ಇದೀವಿ ಏನೋ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಿಂದ ಶುರು ಅಂತ ಹೇಳಿದ್ರು, ಎರಡ್ ಸಾವಿರದ ಹನ್ನೆರಡರಲ್ಲಿ ಮುಗ್ದೇ ಹೋಗಿತ್ತು ಒಂದೇ ದಿನಕ್ಕೆ ಅಂತ ಹೇಳಿದ್ರು. ಒಂದೇ ದಿನಕ್ಕೆ ಯಾವತ್ತೂ ಮುಗಿಯೋದಿಲ್ಲ. ಹಿಂದಿನ ಪುರಾಣಗಳು ಇತಿಹಾಸ ತೆಗೆದು ನೋಡೋದಾದ್ರೆ ಅಲ್ಲೂ ಕೂಡ ಒಂದೇ ದಿನಕ್ಕೆ ಯಾವತ್ತೂ ಮುಗುದಿಲ್ಲ. ನಿಧಾನವಾಗಿ ಸ್ಟೇಜಸ್ ಅಲ್ಲಿ ಹೋಗಿ ಒಂದು ಎಂಡಿಂಗ್ ಅನ್ನೋದನ್ನ ಕೊಟ್ಟಿದೆ. ಮತ್ಸ್ಯ ಪುರಾಣದಲ್ಲೂ ಅದೇ ತಿಳಿಸಿದ್ರು. ಈಗ ನೋಹಾ ಸಾರ್ಕ್ ಅಂತ ಪ್ರೋಗ್ರಾಮ್ ತಿಳಿಸಿದ್ದೆ, ಅದರಲ್ಲೂ ಅದೇ ತಿಳಿಸಿದ್ದು. ಕೆಲವಷ್ಟು ದಿನಗಳು ಇದು ನಡೆಯುತ್ತೆ ಅಂಥದ್ದು ಈಗ ನಡೀತಾ ಇದೆ. ಕೆಲವಷ್ಟು ದಿನಗಳೆಲ್ಲ ವರ್ಷಗಳೇ ತಗೊಳುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಶುರು ಅಂತ ಡೇಟ್ ಹೇಳಿಲ್ಲ, ಸಂವತ್ಸರಗಳು ಹೇಳಿದ್ರು. ಆ ಸಂವತ್ಸರಗಳಲ್ಲಿ ತಗೊಳ್ಳೋದಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಮ್ಮ ಲೆಕ್ಕಾಚಾರ, ಅವ್ರ ಲೆಕ್ಕಾಚಾರ ಸಂವತ್ಸರ ಗ್ರಹಗಳ ಕೂಟ ಅದು ಇದೆಲ್ಲ ಇರುತ್ತಲ್ಲ ಅದ್ರ ಲೆಕ್ಕಾಚಾರ ಬೇರೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಶುರುವಾಗಿ ಎರಡ್ ಸಾವಿರದ ಇಪ್ಪತ್ತಾರು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಕ್ರೂಷಿಯಲ್ ಪೀರಿಯಡ್, ಅದಾದ ಮೇಲೆ ಬದಲಾವಣೆ ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನೋದು ಒಂದು ಲೆಕ್ಕಾಚಾರ. ಈ ಐದು ಭೂತಗಳು ಪಂಚಭೂತಗಳಿಂದ ಮನುಷ್ಯರ ಮೇಲೆ ದಾಳಿ, ಭೂಮಿ ಮೇಲೆ ದಾಳಿ ಎಲ್ಲ ಆಗುತ್ತೆ. ಅದನ್ನ ಎದುರಿಸೋದಕ್ಕೆ ರೆಡಿಯಾಗಿರಿ. ಅದ್ರ ಜೊತೆ ಪ್ರಕೃತಿ ನಮಗೊಂದು ಹಿಂಟ್ ಕೊಡ್ತಾ ಇರುತ್ತೆ, ಒಂದು ದಾರಿ ತೋರಿಸ್ತಾ ಇರುತ್ತೆ. ಆ ದಾರಿನಲ್ಲಿ ಹೋಗಿ ನಮ್ಮ ಪರಿಹಾರಗಳನ್ನ ಹುಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಇಲ್ಲದೆ ಇದ್ರೆ ನಂಬದೇ ಇರೋರು ಏನು ಮಾಡಕ್ ಹೋಗೋದಿಲ್ಲ. ನೂರರಲ್ಲಿ ಐದು ಜನ ಮಾತ್ರ ನಂಬ್ತಾರೆ ಅಂತ ಕಾಲಜ್ಞಾನಿಗಳು ಹೇಳಿದ್ರು. ಇನ್ನ ಅದನ್ನು ಬಿಟ್ರೆ ಐದು ಪರ್ಸೆಂಟ್ ಮಾತ್ರ ನಂಬ್ತಾರೆ ಅಂತ ಇಂಗ್ಲಿಷ್ ಪ್ರಾಸೆಸ್ ಪ್ರಿಡಿಕ್ಷನ್ಸ್ ಯಾವ್ದಾವ್ದೋ ಇದಾವೆ, ಅದ್ರಲ್ಲೂ ಕೂಡ ಅದೇ ರೀತಿ ಮೆನ್ಷನ್ ಮಾಡಿದ್ರು. ನಮ್ಮ ಶರಣರು ಒಂದು ಮಾತು ಹೇಳಿದ್ರು, ನೂರರಲ್ಲಿ ಮೂರು ಜನ ಮಾತ್ರ ನಂಬ್ತಾರೆ ಅಂತ. ನಮ್ಮ ಮೂರು ಜನ ನಂಬ್ಲಿ, ಒಬ್ರು ನಂಬ್ಲಿ, ನಾವು ವಿಷಯ ತಿಳಿಸೋ ಕೆಲಸ ಮಾಡ್ತಾ ಇರೋಣ. ಆ ಒಬ್ರು ನಂಬಿದ್ರು ಮುಂದೆ ಆ ಒಬ್ರು ಇರ್ತಾರಲ್ಲ, ಒಂದ್ ಮೂರು ಜನನ ಕಾಪಾಡೋ ಕೆಲಸ ಮಾಡ್ಬೋದು. ಏನೋ ಆಗುತ್ತೋ ಇಲ್ವೋ ಅನ್ನೋ ಡೌಟಲ್ಲಿ ಎಲ್ಲ ಬದುಕ್ತಾ ಇರ್ತೀವಿ. ಬಟ್ ಒಂದೊಂದ್ಸಲ ಹೇಳೋದಕ್ಕಾಗೋದಿಲ್ಲ. ತುಂಬಾ ಜನ ಕೇಳ್ಕೊಂಡಾಗ ಆದ್ರೂ ಆಗ್ಬಿಟ್ಟಿರುತ್ತೆ. ಎಷ್ಟೋ ಜನ ಕಮೆಂಟ್ಗಳಲ್ಲಿ ನಾನು ನೋಡಿರ್ತೀನಿ, ಅಯ್ಯೋ ಬೇಗ ಆಗೋಗ್ಬಿಡ್ಲಿ, ಬೇಗ ಎಲ್ಲ ಹೊರಟೋಗ್ಬಿಡ್ಲಿ ಅನ್ನೋರು ಎಷ್ಟೋ ಜನ ಇರ್ತೀರ. ಅಷ್ಟೊಂದು ಜೀವನದಲ್ಲಿ ಬೇಜಾರುಗಳನ್ನ ನೋಡಿರ್ತೀವಿ. ಏನು ಮಾಡೋದಕ್ಕಾಗೋದಿಲ್ಲ. ಸಮಯ ಸಂದರ್ಭ ಒಬ್ಬೊಬ್ಬರನ್ನೊಂದೊಂದು ದಾರಿನ ಕರ್ಕೊಂಡು ಹೋಗ್ತಾ ಇರುತ್ತೆ. ಒಟ್ಟಿನಲ್ಲಿ ಪ್ರಕೃತಿ ನಮ್ಮ ವಿರುದ್ಧ ನಿಂತ್ಕೊಳ್ಳುವಂತ ಕಾಲ ಬಂದಿದೆ. ಯುಗ ಪರಿವರ್ತನೆ ಅಂತ ಹೇಳ್ತಾ ಇದ್ರಲ್ಲ, ಅಂತ ಕಾಲ ನಾವು ಅನುಭವಿಸ್ತಾ ಇದ್ವಿ. ಈ ಪಂಚಭೂತಗಳ ಜೊತೆ ಯಾವ ತರ ದಾರಿಗಳನ್ನ ಹುಡ್ಕೋಬೇಕು ಅನ್ನೋದನ್ನ ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.